ಕರ್ನಾಟಕ ಕಾಲೇಜಲ್ಲಿ ಅಥವಾ ಎಲ್ಲಾದ್ರೂ ಇದ್ರೂ ಅವ್ರಿಗೆ ತುಂಬ ಹೆಣ್ಮಕ್ಳೆಲ್ಲ ಅವರಿಗೆ ಆಕರ್ಷಿತರಾಗ್ತಾಯಿದ್ರು. ಯಾಕಂದರೆ ಅವರು ಕೃಷ್ಣನ ಥರ ಸುತ್ತಲೂ ಎಲ್ಲರೂ ಹೆಣ್ಮಕ್ಳೇ ಇರ್ತಿದ್ರು. ಸೊ ಹೆಣ್ಮಕ್ಳನ್ನು ರಮಿಸುವ ವೈಖರಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನನಗೆ ಕಾಮತ್ ದಂಪತಿಗಳು ಮತ್ತು ಅವರ ಕೌಟುಂಬಿಕ ಸಂಬಂಧದ ಮೇಲೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಮೊದಲು ನಮ್ಮ ಭಾವನ ಬಗ್ಗೆ ಹೇಳ್ತೀನಿ. ಭಾವ, ಅವ್ರ ಕುಟುಂಬ, ಅವ್ರದ್ದು ಅವರಿಬ್ಬರೇ ಗಂಡು ಮಕ್ಕಳಿದ್ರು, ಉಳಿದವರೆಲ್ಲ ಹೆಣ್ಮಕ್ಳು. ಹೀಗಾಗಿ ಎಲ್ಲ ಹೆಣ್ಮಕ್ಳ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಾಗ್ತಿತ್ತು. ಅದರಲ್ಲಿ ಅವರು ಪ್ರವೀಣರಾಗಿದ್ದರು. ಅವ್ರವ್ರದ್ದು ಏನೇನು ಸಮಸ್ಯೆಗಳಿದೆ ಅಥವಾ ಅವ್ರನ್ನ ಅರಿತುಕೊಳ್ಳೋದಕ್ಕೆಲ್ಲ ಅವರು ತುಂಬ ಚೆನ್ನಾಗಿ ಇದಿದ್ದರು. ಹೀಗಾಗಿ ಕರ್ನಾಟಕ ಕಾಲೇಜಲ್ಲಿ ಅಥವಾ ಎಲ್ಲಾದ್ರೂ ಇದ್ರೂ ಅವ್ರಿಗೆ ತುಂಬ ಹೆಣ್ಮಕ್ಳೆಲ್ಲ ಅವರಿಗೆ ಆಕರ್ಷಿತರಾಗ್ತಾಯಿದ್ರು. ಯಾಕಂದರೆ ಅವರು ಕೃಷ್ಣನ ಥರ ಸುತ್ತಲೂ ಎಲ್ಲರೂ ಹೆಣ್ಮಕ್ಳೇ ಇರ್ತಿದ್ರು. ಸೊ ಹೆಣ್ಮಕ್ಳನ್ನು ರಮಿಸುವ ವೈಖರಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಮತ್ತು ಹೀಗಾಗಿ ನಾನು ಆವಾಗ 10 ವರ್ಷದವಳೇನೋ ಇರ್ಬೋದು, ಅಕ್ಕನ ಫ್ರೆಂಡ್ಸ್ ಜೊತೆ, ಅಂದರೆ ಹೆಣ್ಮಕ್ಳು ವಿಮೆನ್ ಫ್ರೆಂಡ್ಸ್ ಜೊತೆ ಇವರು ಬರ್ತಾಯಿದ್ರು ಮನೆಗೆ. ಅದೆಲ್ಲ ನೆನಪಿದೆ ನನಗೆ. ನಮ್ಮಕ್ಕ ಮುಂಚೆಯಿಂದನೂ ತುಂಬ ಸ್ವತಂತ್ರ, ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ಲ. ಅವರೇ ಕೆಲಸನೂ ಮಾಡ್ತಾಯಿದ್ರು, ಓದ್ತಾನೂ ಇದ್ದರು. ಕಲೋದ್ಧಾರಕ ಸಂಘದ ನಾಟಕ ಕಂಪನಿ ಅದು, ಅದರಲ್ಲಿ ಕೆಲಸನೂ ಮಾಡ್ತಾಯಿದ್ರು, ಭಾಗವಹಿಸ್ತಿದ್ರು, ನಾಟಕಗಳನ್ನೆಲ್ಲ ಮಾಡ್ತಾಯಿದ್ರು. ನಮ್ಮ ತಂದೆ ನಮ್ಮಮ್ಮ ಆವಾಗ ನಮ್ಮ ತಂದೆಗೆ ಪೋಸ್ಟಲ್ಲಿ ಇದ್ದದ್ದಕ್ಕೆ 3-3 ವರ್ಷಕ್ಕೆಲ್ಲ ಟ್ರಾನ್ಸ್ಫರ್ ಆಗ್ತಾಯಿತ್ತು. ಹೀಗಾಗಿ ಅವರು ಇರ್ತಾ ಇರಲಿಲ್ಲ. ಓದಿಗೋಸ್ಕರ ನಾನು ಧಾರವಾಡದಲ್ಲೇ ಇರ್ತಿದ್ದೆ. ನಮ್ಮ ಅಕ್ಕನೂ ಆಕಾಶವಾಣಿಯಲ್ಲಿ ಅವರು UPSC ಎಲ್ಲ ಮಾಡಿಬಿಟ್ಟು ಆಕಾಶವಾಣಿಯಲ್ಲೆಲ್ಲ ಅವರಿಗೆ ಕೆಲಸ ಸಿಕ್ಕಿದಾಗ ಅಕ್ಕ ನಾನು ಇರ್ತಿದ್ವು. ಆವಾಗ ಅವಳು ಜೀವನನೇ ಬೇರೆ. ಮನೆಯಲ್ಲಿ ಅಲ್ಲಾಬಿ ಅಂತ ಒಬ್ಬಳು ಕೆಲಸಕ್ಕಿದ್ಲು, ಆಮೇಲೆ ಯಮುನಾಬಾಯಿ ಅನ್ನೋವಳು ಅಡುಗೆ ಮಾಡೋಕ್ಕಿದ್ಲು. ಇವರು ಅವ್ರ ಕೆಲಸಗಳು ಅವರ ಹವ್ಯಾಸಗಳನ್ನೆಲ್ಲ ಮುಂದುವರ್ಸ್ಕೊಂಡಿದ್ರು. ಮದುವೆ ಆದಮೇಲೆ ನಮ್ಮಕ್ಕ ಕಸ ಗುಡಿಸಿ, ಮನೆ ಒರೆಸಿ, ಅಡುಗೆ ಮನೆಯಲ್ಲಿ ರುಬ್ಬಿ, ಯಾಕಂದರೆ ನಮ್ಮ ಭಾವನವರಿಗೆ ಗೆಜೆಟ್ಸ್ಗಳಂದ್ರೆ ಇಷ್ಟ ಇರಲಿಲ್ಲ.
ಅವ್ರ ಪುಸ್ತಕಗಳಲ್ಲಿ ಒಂದು ಮಿಕ್ಸರ್ ತರಲಿಕ್ಕೆ ಎಷ್ಟು ಗೋಗರ್ದಿದ್ದಾರೆ ಅಂತ ಅವ್ರು ಬರೆದಿಟ್ಟಿದ್ದಾರೆ. ಹೀಗಾಗಿ ಅವರಿಗೆ TV ಬೇಡ, ವಾಷಿಂಗ್ ಮಿಷಿನ್ ಬೇಡ, ಮಿಕ್ಸರ್ ಬೇಡ, ಏನು ಬೇಡ. ಹೀಗಾಗಿ ಚಟ್ನಿನೋ ಅಡುಗೆ ಇದನ್ನು ಇದನ್ನೋ ಎಲ್ಲ ರುಬ್ಬಿಕೊಂಡು ಅಡುಗೆ ಮಾಡಿಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ರು. ಅವ್ರಿಗೋಸ್ಕರ ಒಂದು ಕಾರ್ ಅಂತ ಇರ್ತಿತ್ತು. ಅವರು ಹೈ ಪೊಸಿಷನಲ್ಲಿದ್ದರು, ಗೌರ್ಮೆಂಟ್ ಕೊಡ್ತಾ ಇತ್ತು. ಆದರೂ ಪಕ್ಕದಲ್ಲೇ ಬಸ್ ಸ್ಟಾಪ್ ಇದೆಯಲ್ವಾ, ಯಾಕೆ ಕಾರ್ ತರಿಸೋದು ಅಂದ್ಬಿಟ್ಟು ಇದರಲ್ಲಿ ಬಸ್ಸಲ್ಲಿ ಹೋಗ್ತಾಯಿದ್ರು. ಆದರೆ ನಮ್ಮ ಭಾವ ಉಳಿದದ್ದೆಲ್ಲ ಅವರೇ ನೋಡ್ಕೊಳ್ಳೋರು. ಯಾಕಂದರೆ ಈಗ ಗಂಡ ಹೆಂಡತಿನಲ್ಲಿ ಇಬ್ಬರೂ ಮಾಡ್ತಾರೆ ಕೆಲಸ. ಆಗಿನ ಕಾಲದಲ್ಲಿ ಗಂಡಸರು ಯಾವಾಗಲೂ ಇಂಥ ಕೆಲಸ ಮಾಡ್ತಾ ಇರಲಿಲ್ಲ. ಆದರೆ ಅವರು ಅಮೇರಿಕಾದಲ್ಲಿ ಇದ್ದದ್ರಿಂದ, ತಾವೇ ಸ್ವತಃ ಮಾಡ್ತಾ ಇರೋದ್ರಿಂದ ಅವ್ರು ತಮ್ಮ ಬಟ್ಟೆಗಳನ್ನು ತಾವೇ ಒಗಿತಿದ್ರು, ಪಾತ್ರೆನೂ ತೊಳಿತಿದ್ರು, ಅಡುಗೆನೂ ಮಾಡ್ತಿದ್ರು. ಸಾಮಾನುಗಳನ್ನೆಲ್ಲ ಒಂದು ಚೀಲ ಇಟ್ಕೊಂಡು ಮಲ್ಲೇಶ್ವರಕ್ಕೆ ಹೋಗಿ ಏನೇನು ಬೇಕೋ ಸಾಯೋಕ್ಕಿಂತ ಮುಂಚೆ ಕೂಡ ಅದು ಆ ದಿವಸನೂ ಕೂಡ ಅವರು ಮಲ್ಲೇಶ್ವರ ಯಾವ 8ನೇ ಕ್ರಾಸಲ್ಲಿಂದ 5ನೇ ಕ್ರಾಸಿಂದ ನಡ್ಕೊಂಡು ಬಂದು 8ನೇ ಕ್ರಾಸಲ್ಲಿ ಕಾಯಿಪಲ್ಯಗಳನ್ನೆಲ್ಲ ತಂದು, ಅದರಲ್ಲೂ ಯಾರು ಕಡಿಮೆ ಬೆಲೆನಲ್ಲಿ ಕೊಡ್ತಾರೆ, ಇನ್ನೇನು ಸ್ವಲ್ಪನೇ ಇದೆ ಅಲ್ಲಿ, ಅಷ್ಟು ತೊಗೊಂಡ್ರೆ ನನಗೆ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಕಡಿಮೆ ದುಡ್ಡು ಬರುತ್ತೆ ಕೊಡಬಹುದು ಅಂದ್ಕೊಂಡು ಅದೆಲ್ಲ ಹೊತ್ಕೊಂಡು ಇಡೀ ಒಂದು ಅನ್ಸುತ್ತೆ ನನಗೊಂದು 8-10 ದಿವಸದ ಸಾಮಾನುಗಳನ್ನೆಲ್ಲ ತಂದಿಟ್ಟು ಊಟಕ್ಕೆ ಕೂತಾಗ ತೀರೋದ್ರು. ಇಂಥ ಜೋಡಿಗಳಿವರು. ಆಮೇಲೆ ಇನ್ನೊಂದೇನೆಂದರೆ, ಹೀಗಾಗಿ ಆಗ ಆ ಮದುವೆಗಿಂತ ಮುಂಚೆ ಇರೋ ಅಕ್ಕ ಬೇರೆ, ಮದುವೆ ಆದಮೇಲೆ ಆಗೋ ಬೇರೆ. ಯಾಕಂದರೆ ನಮ್ಮ ಅಕ್ಕ ಇಬ್ಬರೂ ಬುದ್ಧಿಜೀವಿಗಳು. ನಮ್ಮಕ್ಕ ಕಂಪ್ಲೀಟ್ಲಿ ಶರಣಾಗತಿ ನಮ್ಮ ಭಾವನವರಿಗೆ ಆಗಿಬಿಟ್ಟಿದ್ರು. ನಾನು ಚಿಕ್ಕವಳಿರ್ಬೇಕಾದ್ರೆ ಪ್ರತಿ ಸಂಡೇ ರವಿವಾರ ಧಾರವಾಡ ರೆಸ್ಟೋರೆಂಟ್ಗೆ ಹೋಗ್ತಿದ್ವಿ ತಿಂಡಿ ತಿನ್ನೋಕ್ಕೆ. ಆಮೇಲೆ ಪೇಟೆಯಿಂದ ಸಾಮಾನು ತರೋದು, ಈ ಥರ ಎಲ್ಲ ಬೇರೆಯೇ ಲೈಫ್ ಇತ್ತು. ಆಮೇಲೆ ಅಕ್ಕನಿಗೆ ಅಮೆರಿಕೆಯಿಂದ ಪತ್ರಗಳು ಬರ್ತಾಯಿದ್ವು. ಈಗಾಗ ಓಹೋ, ಹಾಗಾದ್ರೆ ನಮ್ಮ ಅಕ್ಕನಿಗೆ ಯಾವುದೋ ಫಾರಿನ್ ರಿಟರ್ನ್ಡ್ ವರ ಬರ್ತಾನೆ ಅಂತ ನನ್ನ ಸಂಭ್ರಮ. ಆವಾಗ ನನಗೆ 15 ವರ್ಷನೇನೋ, ಬುದ್ಧಿ ಬೆಳೆದಿದ್ರು ಹುಚ್ಚು ಮನ. ಯಾಕಂದರೆ ಇವಳು ನನಗೆ ಹೇಳಿದ್ಲು, ನನ್ನ ಬದಿ ಕರ್ಕೊಂಡೋಗಿ ನಾನು ಇವಾಗ ಮದುವೆ ಮಾಡ್ತಾಯಿದ್ದೀನಿ, ಜೈಪುರ್ಗೆ ಹೋಗ್ತೀನಿ, ಜಾಬ್ನರ್ಗೆ ಹೋಗ್ತೀನಿ ಅಂತ. ನಾನು ಹತ್ತು ಕರೆದು ರಂಪ ಮಾಡಿಬಿಟ್ಟೆ, ನೀನು ಹೋದರೆ ನನಗೆ ಯಾರು ಅಂತ. ಆಮೇಲೆ ನಮ್ಮ ಭಾವ ಅಲ್ಲಿಂದ ಪತ್ರ ಬರೆದ್ರು, ಸಾಂತ್ವನ ಮಾಡಿ ನನಗೆ ಪತ್ರ ಬರೆದ್ರು. ಆ ಪತ್ರ ಮುಂದಿನ ಎಷ್ಟೋ ವರ್ಷಗಳ ತನಕ ನಡೀತಾ ಇತ್ತು ಪತ್ರ ವ್ಯವಹಾರ ನಮ್ಮದು. ಆಮೇಲೆ ನಂದು ಮ್ಯಾಟ್ರಿಕ್ ಆದಮೇಲೆ ನಾನು ನಮ್ಮಪ್ಪ ನನಗೆ ಕರ್ಕೊಂಡು ಹೋದರು.
ಮುಂಬೈಗೆ ಹೋಗಿ ನಮ್ಮಣ್ಣ ಆವಾಗ ಬರಲಿಲ್ಲ, ನಾವಿಬ್ಬರು, ನಾನು ನಮ್ಮಪ್ಪ ಜೈಪುರ್ಗೆ ಹೋದ್ವಿ. ಆವಾಗಲೇ ನಮ್ಮ ಅಕ್ಕನಿಗೆ ಇದರಲ್ಲಿ ಏನಂತಾರೆ ಟ್ಯೂಬಲ್ಲಿ, ಫೆಲೋಪಿನ್ ಟ್ಯೂಬಲ್ಲಿ ಅವಳಿಗೆ ಗರ್ಭ ಆಗಿ ತುಂಬ ಅಂದರೆ ಮರಣ ಮತ್ತು ಜೀವನ ಇದರಲ್ಲಿ ಇದು ಆಯ್ತು ಅವಳಿಗೆ. ಆದರೆ ಒಬ್ಬ ಸಕ್ಸೇನಾ ಡಾಕ್ಟ್ರ್ ಅಂತ ಅವ್ರ ಇದರಿಂದ ಅವರು ಪಾರಾದರು. ಆದರೆ ಭಾವ ಯಾವಾಗಲೂ ಶಾಂತ ಮನಸ್ಸಿನವರು, ಎಷ್ಟೇ ಕಷ್ಟ ಬಂದ್ರೂ ಯಾವಾಗಲೂ ತೋರಿಸ್ಕೊಳ್ತಾ ಇರಲಿಲ್ಲ. ಅವಳು ಹಾಸ್ಪಿಟ್ಲ್ನಲ್ಲಿದ್ದು ಆಮೇಲೆ ಮನೆಗೆ ಕರ್ಕೊಂಡು ಬಂದಮೇಲೆ ನನಗೆಲ್ಲ ಜೈಪುರ್, ನಾನು ಬಂದಿದ್ದು ನನಗೆ ತೋರಿಸ್ಲಿಕ್ಕೆ ಅಂತ, ಸೊ ಜೈಪುರ್ ತೋರಿಸೋದು, ಕೋಟೆ, ಪೇಟೆಗಳಿಗೆಲ್ಲ ಕರ್ಕೊಂಡೋಗಿ ಈ ಥರ ನನಗೆ ಇದನ್ನು ಮಾಡಿದ್ರು. ಆಗ ಇವಾಗ ಅವರಿಬ್ಬರು ಬುದ್ಧಿಜೀವಿಗಳು. ನಾರ್ಮಲಿ ಏನಾಗ್ತದೆ, ಇಬ್ಬರೂ ತುಂಬ ಬುದ್ಧಿವಂತರು, ಸ್ವತಂತ್ರವಾಗಿರೋರಿದ್ರೆ ತೂತು ಮೈ ಮೈ ಆಗೋದು ಜಾಸ್ತಿ, ಜಗಳ ಆಡೋದು ಜಾಸ್ತಿ. ಆದರೆ ಇವರದ್ರಲ್ಲಿ ಜಗಳ ಆಡಿದ್ರೂ ಎಂಡಲ್ಲಿ ನಮ್ಮ ಭಾವ ಸಾಂತ್ವನ ಮಾಡಿಬಿಟ್ಟು, ಯಾಕಂದರೆ ನಮ್ಮ ಅಕ್ಕ ತುಂಬ ಮುಂಗೋಪಿ, ಕೋಪ ಜಾಸ್ತಿ, ಹೀಗಾಗಿ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಅದು ನಮ್ಮ ಭಾವನೆಗೆ ಹೆಂಗಸರು ಹಿಂಗೆ ಅಂತ ಗೊತ್ತಿರೋದ್ರಿಂದ ಮತ್ತು ನಮ್ಮ ಅಕ್ಕನ ಚೆನ್ನಾಗಿ ಅರ್ಥಕೊಂಡಿರೋದ್ರಿಂದ ಅವರು ಅವಳನ್ನ ಸಾಂತ್ವನ ಮಾಡೋದ್ರಲ್ಲಿ ಯಾವಾಗಲೂ ಯಶಸ್ವಿ ಆಗ್ತಿದ್ರು. ಹೀಗೆ ಅವರ ದಾಂಪತ್ಯ ಅನ್ಯೋನ್ಯವಾಗಿತ್ತು. ಒಬ್ಬರಿಗೊಬ್ಬರು ಸಹಾಯ ಮಾಡಿ, ಅವ್ರಿಗೂ ಇಷ್ಟೆಲ್ಲ ಓದ್ಕೊಂಡು ಜಾಬ್ ಸಿಗಲಿಲ್ಲ, ಆದ್ರೂ ಈ ಬರೆಯೋ ಇದಕ್ಕೆ ನಮ್ಮ ಅಕ್ಕನೇ ಕೊಟ್ಟಿರೋ ಸಪೋರ್ಟು. ಪತ್ರಗಳಲ್ಲೆಲ್ಲ ಅದೇ ನಾನು ಹೇಳಿದ್ನಲ್ಲ, ಪತ್ರಗಳಲ್ಲೆಲ್ಲ ಅಲ್ಲಿ ಅವ್ರದ್ದು ಅನುಭವಗಳೇ ಇರೋದ್ರಿಂದ ಆ ಪತ್ರಗಳನ್ನೇ ಹೇಗೆ ಪುಸ್ತಕ ರೂಪದಲ್ಲಿ ತರ್ಬೋದು ಅಂತ ಅವರಿಗೆ ತುಂಬಾ ಹೇಳಿ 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 ಪುಸ್ತಕಗಳನ್ನು ಬರೆಯೋದು ಶುರು ಆಯಿತು. ಅದಕ್ಕೆ ಬೆನ್ನೆಲುಬು ನಮ್ಮ ಅಕ್ಕನೇ ಕೊಟ್ಟಿದ್ದು. ಅವರು ಹಾಗೆ ಅವ್ರಿಗೂ ಸ್ವಾತಂತ್ರ್ಯ ಕೊಟ್ಟಿದ್ದರು. ಅವಳಿಗೆ ಎಲ್ಲೆಲ್ಲೂ ಟ್ರಾನ್ಸ್ಫರ್ ಆದ್ರೂ ಹೋಗು, ಆ ಕಲ್ಕತ್ತಾ ದಿನಗಳನ್ನು ಓದಿದ್ರೆ ಗೊತ್ತಾಗುತ್ತೆ ಅವಳಿಗೆ ಹೋಗ್ಲಿಕ್ಕೆ ಏನೂ ಮನಸ್ಸಿರಲಿಲ್ಲ. ಅಥವಾ ಇನ್ನು ಮದುವೆ ಆದಮೇಲೂ ನಾನು ಜಾಬ್ ಬಿಡ್ತೀನಿ ಅಂತ ಇದ್ರು, ಆದರೂ ಅವರು ಅವ್ರ ಜಾಬ್ ಬಿಡ್ಲಿಕ್ಕೆ ಕೊಡಲಿಲ್ಲ. ಹೀಗಾಗಿ ಅವಳು ಅದ್ರದ್ದು ಉಪಯೋಗ ತಗೊಂಡಿದ್ದಾಳೆ ನಮ್ಮಕ್ಕ. ಎಲ್ಲಿ ಹೋದ್ರೂ ಆ ಊರಿನ ಏನಂತಾರೆ ಕಲ್ಚರನ್ನೇ ಅಲ್ಲಿದು ಎಲ್ಲ ಅರ್ಥ ಮಾಡಿಕೊಂಡು ಎಲ್ಲೆಲ್ಲೆಲ್ಲ ಹೋಗಿ, ಮತ್ತು ರೇಡಿಯೋದಲ್ಲಿರೋದ್ರಿಂದ ಯಾರು ಎಲ್ಲ ದೊಡ್ಡ ದೊಡ್ಡ ಹಿರಿಯ ಕಲಾಕಾರರನ್ನೇ, ಹಿಸ್ಟೋರಿಯನ್ಸನ್ನೇ ಅವ್ರದ್ದು ಇಂಟರ್ವ್ಯೂ ತೊಗೊಳ್ಲಿಕ್ಕಾಗ್ತಿತ್ತು. ಹೀಗಾಗಿ ಅದರದ್ದು ಉಪಯೋಗ ತೊಗೊಂಡು, ಪ್ರತಿಯೊಂದು ಕ್ಷಣದ ಉಪಯೋಗ ತೊಗೊಂಡು ಅವರು ಪುಸ್ತಕಗಳನ್ನೆಲ್ಲ ಬರೆದು ಅವರು ಪಬ್ಲಿಷ್ ಮಾಡಿದ್ದಕ್ಕೆ ಈಗ ಇಷ್ಟೆಲ್ಲ ಅವ್ರದ್ದು ಒಂದು 25 ಪುಸ್ತಕಗಳು, ಇವ್ರದ್ದು ಒಂದು 30 ಪುಸ್ತಕಗಳೆಲ್ಲ ಬಂದಿವೆ. ಲೇಖಕರು ಅಂತ ಅವ್ರಿಗೆ ಸನ್ಮಾನ ಬಂದಿದೆ. ಹೀಗೆ ಆಮೇಲೆ ಅವ್ರದ್ದು ಸರಸ ಸಲ್ಲಾಪ ಅಂದರೆ ನಮ್ಮ ಮುದ್ದಣ್ಣ ಮನೋರಮೆ ಅಂತ ಹಿಂದಿನ ಕಾಲದಲ್ಲಿ ಇತ್ತಲ್ಲ, ಆ ಥರ ಇವರು ಕೋಪ ಮಾಡ್ಕೊಳ್ಳೋದು, ಅವರವರಿಗೆ ಸಂತೈಸೋದು. ಒಟ್ಟಿನಲ್ಲಿ ಆ ಕೋಪ ಕೊನೆಗೆ ವಿರಸ ಏನು ಇರ್ತಿತ್ತು ಅದೆಲ್ಲ ಹೋಗಿ ನಗೆಚಾಟಿಕೆ, ಹಾಸ್ಯ, ವಿನೋದ ಇದರಲ್ಲಿ ಹೋಗ್ತಿತ್ತು. ಹೀಗಾಗಿ ಅವರು ದಾಂಪತ್ಯ ತುಂಬ ಅನ್ಯೋನ್ಯವಾಗಿತ್ತು, ಅಪರೂಪದ್ದಾಗಿತ್ತು. ಆದರೆ ಅವರು ಬೇಗ ಹೋಗಿದ್ದರಿಂದ ಮಾತ್ರ ನಮ್ಮ ಅಕ್ಕನಿಗೆ ತುಂಬ ಬೇಜಾರಾಯಿತು. ಯಾಕಂದರೆ ಅವ್ರದ್ದು ಆಲ್ ಔಟ್ಸೈಡ್ ಏನು ಕೆಲಸ ಇರುತ್ತೋ, ಬ್ಯಾಂಕ್ ಅನ್ನಿ, ಪೋಸ್ಟ್ ಅನ್ನಿ, ಇದೆಲ್ಲ ಅವರೇ ನೋಡ್ಕೊಳ್ತಾ ಇದ್ದದ್ದು. ಮನೆಗೆ ಸಾಮಾನೆಲ್ಲ ತರೋದು ಅವರೇ ಆಗ್ತಾ ಇರೋದ್ರಿಂದ ಇವ್ರು ಬರೀ ಅದು ಕೆಲ್ಸಕ್ಕೆ ಹೋಗೋದು, ಮನೆಗೆ ಬಂದು ಸ್ವಲ್ಪ ಇದು ಮಾಡಿದ್ರೆ ಆಗ್ತಿತ್ತು. She was too much dependent on him. ಅವ್ರು ಹೋದ್ಮೇಲೆ ಅವ್ರಿಗೆ ತುಂಬಾ ಬೇಜಾರಾಯಿತು. ಇಷ್ಟೇ ಹೇಳಿ ನಾನು ಮುಗಿಸ್ತೀನಿ. ಬಾಯೆಲ್ಲ.